ನಾಗರೀಕರಣ ಎಷ್ಟೇ ಮುಂದೆ ಹೋಗಿದ್ರೂ ಕೂಡ ತನ್ನೊಳಗೆ ಅದೆಷ್ಟೋ ವನ್ಯಜೀವಿಗಳಿಗೆ ಆಸರೆ ಕೊಟ್ಟು ಪುಷ್ಪಗಿರಿ, ಮಾಯಿಮಲೆಯಂತಹ ದೈತ್ಯ ಗುಡ್ಡ ಕಾಡುಗಳನ್ನು ಹೊದ್ದು Sullia ಸೀಮೆಯ ಒಡೆಯ ಶ್ರೀ ಮಲ್ಲಿಕಾರ್ಜುನ ದೇವರು ತನ್ನ ನೆಲೆ ಮಾಡಿಕೊಂಡಂತಹ ಸ್ಥಳ Sullia ತಾಲೂಕಿನ ಈ ತೊಡಿಕಾನ. ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವರ ಹಿನ್ನೆಲೆ ತಿಳಿಯುವ ಹಂಬಲದೊಂದಿಗೆ ಮುಂದೆ ಹೋಗಿದ್ದ ನಾವುಗಳು ದೇವಸ್ಥಾನದ ಬದಲಿಗೆ ಮೊದಲು ದಿಕ್ಕು ಬದಲಾಯಿಸಿದ್ದು ಮತ್ತೊಂದು ಜಾಗದ ಕಡೆಗೆ. ಕಿರಿದಾದ ದಾರಿ, ಜಾರುಬಂಡೆಯಂತಹ ರಸ್ತೆ, ಕೊನೆಗೆ ದೂರದಿಂದ ನಮ್ಮ ಕಿವಿಗೆ ಕೇಳಿ ಬಂದದ್ದು ದೇವರಗುಂಡಿ ಜಲಪಾತದ ಆ ದೈತ್ಯ ಬಾಹುಗಳಂತೆ ಮೇಲಿಂದ ಧುಮ್ಮುಕ್ಕುತ್ತಿದ್ದಂತಹ ಆ ನೀರಿನ ಬೋರ್ಗರೆತ. ದೇವಸ್ಥಾನಕ್ಕೂ ಈ ದೇವರಗುಂಡಿ ಜಲಪಾತಕ್ಕೂ ಎಲ್ಲಿನ ಸಂಬಂಧ ಅಂತ ಪ್ರಶ್ನೆ ಸಹಜವಾಗಿಯೂ ಮನಸ್ಸಿಗೆ ಬಂದಿತ್ತು. ಈ ಪ್ರಶ್ನೆಗೆ ಯುಗಗಳ ಹಿಂದೆ ಪಾಂಡುಪುತ್ರರ ಆ ವನವಾಸದ ಸಂದರ್ಭ ಈ ಜಾಗಕ್ಕೆ ಉತ್ತರವಾಗಿತ್ತು. ಒಂದೊಮ್ಮೆ ಕಣ್ವ ಮಹರ್ಷಿಗಳ ಆಶ್ರಮ ಹಾಗೆ ಪಾಂಡವರ ಸತ್ವ ಪರೀಕ್ಷೆ ನಡೆದಂತಹ ಸ್ಥಳ ಇದು. ಮಧ್ಯಮ ಪಾಂಡವ ಗಾಂಡೀವಧಾರಿ ಅರ್ಜುನ ಪಾಶುಪತಾಸ್ತ್ರಕ್ಕಾಗಿ ಆ ಮಹಾದೇವನನ್ನು ಕುರಿತು ಮರಳಲ್ಲಿ ಶಿವಲಿಂಗವ ಮಾಡಿ ತಪಸ್ಸಿಗೆ ಕೂತಿದ್ದಂತಹ ಸ್ಥಳ ಇದು ಅಂತ ದೇವಸ್ಥಾನದ ಗೋಡೆಗಳ ಹಿನ್ನೆಲೆ ಚಿತ್ರಗಳು ತಿಳಿಸಿಕೊಡ್ತವೆ. ಅರ್ಜುನನ ತಪಸ್ಸಿಗೆ ಭಂಗ ತಂದಂತಹ ಕಾಡ ಹಂದಿ ರೂಪದಲ್ಲಿದ್ದ ಮೂಕಾಸುರ ಎಂಬ ರಾಕ್ಷಸನಿಗೆ ತನ್ನ ಬಾಣದಿಂದ ಗುರಿ ಇಡ್ತಾನೆ. ಆದರೆ ಅದೇ ಸಮಯಕ್ಕೆ ಅಲ್ಲಿನ ಬೇಟೆಗಾರನೊಬ್ಬನ ಬಾಣ ಕೂಡ ಆ ಹಂದಿ ಮೇಲೆ ಗುರಿಯಾಗಿತ್ತು. ಆ ಕ್ಷಣ ಬೇಟೆಗಾರ ಮತ್ತು ಅರ್ಜುನನ ನಡುವೆ ಯುದ್ಧ ಆಗಿ ಕೊನೆಗೆ ಸ್ವತಃ ಮಹಾದೇವನೇ ಬೇಟೆಗಾರನ ರೂಪದಲ್ಲಿ ಅರ್ಜುನನ ಪರೀಕ್ಷೆಯ ಸಲುವಾಗಿ ಬಂದಿದ್ದಾರೆ ಅಂತ ಮನವರಿಕೆ ಆಗಿರ್ತದೆ. ಪಾಶುಪತಾಸ್ತ್ರ ಅವನ ಕೈಗೆ ಬಂದಾಗಿತ್ತು. ಶಿವಲಿಂಗ ಕೂಡ ಆ ಜಾಗದಲ್ಲಿ ನೆಲೆಯಾಗಿತ್ತು. ಆದರೆ ಕಾಲ ಉರುಳಿದ ಹಾಗೆ ಆ ಊರಿನ ಮಲ್ಲಿ ಎಂಬ ಹೆಂಗಸು ಒಬ್ರು ಹುಲ್ಲು ಬೇಕಿತ್ತು ಅಂತ ಆ ಜಾಗಕ್ಕೆ ಹೋಗಿ ತನ್ನ ಕತ್ತಿ ಬೀಸಿದ ಹಾಗೆ ಅಲ್ಲಿಂದ ರಕ್ತ ಚಿಮ್ಮೋದನ್ನು ನೋಡಿ ಅಲ್ಲೇ ಹತ್ತಿರದಲ್ಲಿದ್ದಂತಹ ಕಣ್ವರ ಆಶ್ರಮಕ್ಕೆ ಆ ವಿಷಯವನ್ನು ತಿಳಿಸ್ತಾರೆ. ಅಲ್ಲಿ ಆದಂತಹ ಎಲ್ಲ ಘಟನೆ ಮನವರಿಕೆ ಮಾಡಿಕೊಂಡು ಲಿಂಗಕ್ಕೆ ಗಂಧಲೇಪನ ಮಾಡಿ ತಮ್ಮ ಪರ್ಣಶಾಲೆಗೆ ತಂದಿರ್ತಾರೆ ಅಂತ ಇಲ್ಲಿನ ಇತಿಹಾಸಗಳು ತಿಳಿಸಿಕೊಡ್ತವೆ. ಆ ಜಾಗಕ್ಕೆ ಸ್ವತಃ ಮಹಾವಿಷ್ಣು ಮತ್ಸ್ಯ ರೂಪದಲ್ಲಿ ಬಂದು ಮತ್ಸ್ಯ ತೀರ್ಥದಲ್ಲಿ ನೆಲೆಸಿದ್ದಾರೆ ಅಂತ ಭಕ್ತರ ನಂಬಿಕೆ ಕೂಡ. ಈಗಲೂ ಅದೆಷ್ಟೋ ಭಕ್ತರ ಚರ್ಮ ರೋಗದಂತವುಗಳಿಗೆ ಸಂಜೀವಿನಿಯಾಗಿ ದೇವರ ಮೀನುಗಳು ಅಂತ ಪ್ರಸಿದ್ಧಿಯಾಗಿವೆ. ಆಗ ಪರ್ಣಶಾಲೆ ಇದ್ದಲ್ಲಿ ಈಗ ನಾವು ಮಲ್ಲಿಕಾರ್ಜುನ ದೇವರ ದೇವಸ್ಥಾನ ಕಾಣ್ತೇವೆ. ವಿಶೇಷ ಅಂದ್ರೆ ಕಣ್ವ ಮಹರ್ಷಿಗಳು ಲೋಕ ಕಲ್ಯಾಣಕ್ಕಾಗಿ ನಡೆಸಿದ್ದ ಆ ಯಜ್ಞದ ಕುಂಡದಿಂದ ಈಗ ಸಹ ಆ ಬೆಂಕಿ ಆರಿ ಹೋಗುವುದಿಲ್ಲ ಮತ್ತೆ ಭಸ್ಮ ತುಂಬುವುದಿಲ್ಲ ಅಂತ ಹೇಳುವ ವಿಚಾರ ಆಶ್ಚರ್ಯ ಅನ್ಸಿತ್ತು. ಆದ್ರೆ ನಿಜ ಕೂಡ. ಸುತ್ತಲಿನ ಆ ಸುಂದರ ಕಾನನದ ನಡುವೆ ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಾ ದೇವಸ್ಥಾನದ ಒಳಗೆ ಮಲ್ಲಿಕಾರ್ಜುನನೆಂಬ ಹೆಸರಲ್ಲಿ ಆಡಂಬರವಾಗಿ ಪೂಜೆ ಪಡಿತಾ ಇದ್ದಾರೆ ಆ ಜಗದೊಡೆಯ. ಇತಿಹಾಸದ ಮುಖಪುಟಗಳ ಮತ್ತೆ ಮರುಕಳಿಸಿ ಓದುವ ಪ್ರಯತ್ನ. ನಮ್ಮ ಸುತ್ತಲಿನ ಅದೆಷ್ಟೋ ವಿಚಾರ ನಿಗೂಢವಾಗಿಯೇ ಉಳಿದು ಬಿಟ್ಟಿವೆ. ತಿಳಿಯುವ ಆಸೆ ನಮ್ಮದು. ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಿಮ್ಮ ಬೆಂಬಲ ನಮ್ಮ ಮೇಲಿರ್ಲಿ.